Bharat Ratna doctor B R Ambedkar ಅವರ ಒಂದು ಹಂಡ್ರೆಡ್ ಮೂವತ್ನಾಲ್ಕನೆಯ ಜನ್ಮದಿನಾಚರಣೆ. ನಗರದಲ್ಲಿ ಮೂರು ಕೋಟಿ ರೂಪಾಯಿ ವೆಚ್ಚದ ಅಂಬೇಡ್ಕರ್ ಸಮುದಾಯ ಭವನ ಶಾಸಕ ಜನಾರ್ದನ್ ರೆಡ್ಡಿ. ಗಂಗಾವತಿ ದೇಶಕ್ಕೆ ಮಹತ್ವ ಸಂವಿಧಾನವನ್ನು ಕಲ್ಪಿಸುವುದರ ಮೂಲಕ ವಿಶ್ವಮಾನ್ಯ ಅಗ್ರಸ್ಥಾನದಲ್ಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮುದಾಯ ಭವನವನ್ನು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತದೆ ಎಂದು ಶಾಸಕ ಜನಾರ್ದನ್ ರೆಡ್ಡಿ ಹೇಳಿದರು. ಅವರು ತಾಲೂಕು ಆಡಳಿತ, ತಾಲೂಕಾ ಪಂಚಾಯತ್, ನಗರಸಭೆ, ಸಮಾಜ ಕಲ್ಯಾಣ ಇಲಾಖೆ ಸೋಮವಾರದಂದು ಆಯೋಜಿಸಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಹಂಡ್ರೆಡ್ ಮೂವತ್ನಾಲ್ಕನೇ ಜಯಂತ್ಯುತ್ಸವವು ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ನಡೆದ ವೇದಿಕೆಯ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಶಿಕ್ಷಣ ಸಂಘಟನೆ ಹೋರಾಟ ಮೂಲಕ ಹಲವು ಅವಮಾನಗಳನ್ನು ಅನುಭವಿಸಿ ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆದುಕೊಳ್ಳುವುದರ ಮೂಲಕ ಭಾರತಕ್ಕೆ ಸಮಾನತೆ, ಸ್ವಾತಂತ್ರ್ಯತೆ, ಭ್ರಾತೃತ್ವ, ಸರ್ವರಿಗೂ ಸಮಪಾಲು ಅನ್ನುವಂತೆ ಬೃಹತ್ ಸಂವಿಧಾನವನ್ನು ಕಲ್ಪಿಸಿದ್ದಲ್ಲಿ ಶೋಷಿತ ವರ್ಗದವರು ಸಮಾಜದಲ್ಲಿ ತಲೆಯೆತ್ತಿ ನಡೆಯುವಂತಾಗಿದೆ. ಹಿನ್ನೆಲೆಯಲ್ಲಿ ದಲಿತ ಸಮಾಜ ಬಾಂಧವರು ಗುಣಮಟ್ಟದ ಶಿಕ್ಷಣವನ್ನು ಪಡೆದುಕೊಳ್ಳುವುದರ ಮೂಲಕ ಅಂಬೇಡ್ಕರ್ ಅವರು ಕಂಡ ಕನಸು ನನಸಾಗಿಸಬೇಕೆಂದು ಹೇಳಿದರು. ಗ್ರಂಥಪಾಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಹಾಡಿನ ಮೂಲಕ ಅವರ ಚರಿತ್ರೆಯನ್ನು ವಿವರಿಸುತ್ತಾ ಅಜ್ಞಾನ, ಅಂಧಕಾರ, ಮೂಢನಂಬಿಕೆಯಿಂದ ಹೊರಬರಬೇಕು, ಅಂಬೇಡ್ಕರ್ ವ್ಯಕ್ತಿ ಮಾತ್ರವಲ್ಲ ಶಕ್ತಿಯಾಗಿ ಕಂಗೊಳಿಸುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆಯ ಅಧ್ಯಕ್ಷ ಮೌಲಾಸಾಬ್, ಉಪಾಧ್ಯಕ್ಷ ಪಾರ್ವತಮ್ಮ, ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಪಾಪಂ ಕಾರ್ಯನಿರ್ವಾಹಕ ಅಧಿಕಾರಿ ರಾಮರೆಡ್ಡಿ, ಪೌರಾಯುಕ್ತ ವಿರೂಪಾಕ್ಷ ಮೂರ್ತಿ, ತಹಸೀಲ್ದಾರ್ ಯು ನಾಗರಾಜ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಡಾಕ್ಟರ್ ಶ್ರುತಿ ಸೇರಿದಂತೆ ನಗರ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷ ಸೈಯದ್ ಇಲಿಯಾಸ್ ಖಾದ್ರಿ ಸೇರಿದಂತೆ ದಲಿತ ಪರ ಸಂಘಟನೆಗಳ ಮುಖಂಡರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಅವರು ಪ್ರಯತ್ನಿಸಿದರು. ಅದೇ ರೀತಿಯಾಗಿ ಹತ್ತೊಂಬತ್ ನೂರ ಮೂವತ್ತರಲ್ಲಿ ಕಲಾರಾಮ್ ದೇವಾಲಯವನ್ನು ಪ್ರವೇಶಿಸಿ ಅಸ್ಪೃಶ್ಯತೆ ಆಚರಣೆಯ ವಿರುದ್ಧ ಹೋರಾಡಿದರು. ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ಮೂವತ್ತರಿಂದ ಮೂವತ್ತೆರಡರವರೆಗೂ ದುಂಡು ಮೇಜಿನ ಪರಿಷತ್ತಿನಲ್ಲಿ ಅಸ್ಪೃಶ್ಯತರ ಅಸ್ಪೃಶ್ಯರ ದೀನ ದಲಿತರ ಈ ಒಂದು ಯಾವ ತರ ಮೂಢನಂಬಿಕೆ ಇದೆ ಅನ್ನೋ ಭಾರತದಲ್ಲಿ ಈ ದುಂಡು ಮೇಜಿನ ಪರಿಷತ್ತಿನಲ್ಲಿ ಗಮನಕ್ಕೆ ತಂದರು. ಅದನ್ನು ಯಶಸ್ವಿಯಾಗಲು ಕೂಡ ಪ್ರಯತ್ನಿಸಿದರು. ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ, ಸಾಮಾಜಿಕ, ರಾಜಕೀಯ, ಆರ್ಥಿಕ ಮುಂತಾದ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ದುಡಿದರು ಅಂತ ಮಹಾನ್ ವ್ಯಕ್ತಿ ಏನಪ್ಪಾ ಅಂತಂದ್ರ ಇಂದು ಪ್ರಸ್ತುತ. ಅವರು ಹಾಕಿಕೊಟ್ಟ ನುಡಿಗಳು ನಮಗ ಇಂದು ಕೂಡ ಪ್ರಸ್ತುತ, ಅವು ಯಾವತ್ತೂ ಜೀವಂತ. ಆದ್ದರಿಂದ ಇಂಥ ದಾರ್ಶನಿಕರ ತತ್ವವನ್ನ, ಸಿದ್ಧಾಂತವನ್ನ ನಾವೆಲ್ಲರೂ ಮೈಗೂಡಿಸಿಕೊಂಡರೆ ನಾವು ಭಾರತವನ್ನು ಸುಧಾರಿಸುವಲ್ಲಿ ಏನಪ್ಪಾ ಅಂದ್ರ ಒಂದ್ ಸ್ವಲ್ಪ ಶ್ರಮ ವಹಿಸಿದಂತಾಗ್ತದ. ಆದ್ರಿಂದ ಅಂತ ದಾರ್ಶನಿಕರ ಈ ಒಂದು ಒಂದೂರ ಮೂವತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ನನ್ನ ಈ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಎಲ್ರಿಗೂ ಕೂಡ ಮೊದಲನೇದಾಗಿ ಅಂಬೇಡ್ಕರ್ ಜಯಂತಿಯ ಜನ್ಮದಿನದ ಶುಭಾಶಯಗಳೊಂದಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಬಂಧುಗಳೇ, ನಮ್ಮ ರಮೇಶ್ ಅವರು ಅವರೇನು ಹಾಡು ಭಾಷಣ ಮೂಲಕ ನಿಜವಾಗ್ಲೂ ಕೂಡ ನನಗೆ ಮೊದಲೇ ಭಾಷಣ ಮಾಡಿ ರಾಂಪುರದಲ್ಲಿ ಮತ್ತು ನಮ್ಮ ಆನೆಗುಂದಿಯಲ್ಲಿ ಮತ್ತು ವಿವಿಧ ಗ್ರಾಮಗಳಲ್ಲಿ ಯುವಕರೆಲ್ಲ ವೇಟ್ ಮಾಡ್ತಾ ಇದ್ರು ಅಂಬೇಡ್ಕರ್ ಜಯಂತಿಗೋಸ್ಕರ. ನಾನು ಬೆಳಿಗ್ಗೆ ಹತ್ತುವರೆಗೆ ಬಂದ್ಬಿಟ್ಟು ಕಾರ್ಯಕ್ರಮ ಮುಗಿಯುತ್ತೆ ಹನ್ನೊಂದು ಗಂಟೆಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ನಾನು ಮೊದಲು ಭಾಷಣ ಮಾಡಿ ಹೋಗ್ತೀನಿ ಅಂತ ಹೇಳಿದೆ. ಆದ್ರೆ ಅವರು ಇಲ್ಲ ಸರ್, ನನಗೆ ಮೊದಲು ಭಾಷಣ ಮಾಡೋದಕ್ಕೆ ಅವಕಾಶ ಕೊಡಿ, ನೀವು ಹೋದ್ಮೇಲೆ ಜನ ಹೋದ್ರೆ ಅದಕ್ಕೆ ಅರ್ಥ ಇರಲ್ಲ, ಬೇಕಾದ್ರೆ ನಾನು ಭಾಷಣನೇ ಬಿಡ್ತೀನಿ ಅಂತ ಹೇಳಿದ್ರು ಅವ್ರು ನನಗೆ. ಆದ್ರೆ ನಾನು ನಿಜವಾಗ್ಲೂ ಕೂಡ ಅವರ ಭಾಷಣ, ಅವರ ಹಾಡೆಲ್ಲ ಕೇಳಿದ್ಮೇಲೆ ಎಷ್ಟು ಅರ್ಥಪೂರ್ಣವಾದ ಒಬ್ಬ ವ್ಯಕ್ತಿ ಗಂಗಾವತಿಯಲ್ಲಿ ಹುಟ್ಟಿದ್ದಾರೆ ಅನ್ನೋದು ನನಗೆ ನಿಜವಾಗ್ಲೂ ಖುಷಿ ಆಗಿರುವಂತದ್ದು. ಈ ಹೃದಯದಿಂದ ನಾನು ಹೇಳ್ತಾ ಇರುವಂತ ಒಂದು ಮಾತದು. ಯಾಕಂದ್ರೆ ಬಹಳ ಅರ್ಥಗರ್ಭಿತವಾಗಿ ಅವರು ಹಾಡುಗಳನ್ನ ಹಾಡೋ ಹಾಡೋದ್ರ ಮೂಲಕ ಇವತ್ತು ನಮ್ಮ ರಮೇಶ್ ಗಬ್ಬೂರ್ ಅವರು ಹಾಡಿರುವಂತ ಒಂದು ಹಾಡನ್ನ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಹಾಡನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಆದ್ರೂ ಕೂಡ ಅವರು ಹುಟ್ಟೂರು ಗಂಗಾವತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಇರೋದು ನಿಜವಾಗ್ಲೂ ಕೂಡ ಖುಷಿ. ಯಾಕಂದ್ರೆ ಮುಖ್ಯಮಂತ್ರಿಗಳ ಜೊತೆ ಹೋಗಿ ನಾನು ಹಾಡು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಫೋಟೋ ತೆಗೆದುಕೊಳ್ಳೋದಕ್ಕೆ ಜನ ನೋಡ್ತಾರೆ. ಆದ್ರೂ ಕೂಡ ಹುಟ್ಟೂರಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅನ್ನೋಂತ ಪ್ರಾಮಾಣಿಕ ಪ್ರಯತ್ನದಲ್ಲಿ ಅವರು ಇವತ್ತು ವೇದಿಕೆ ಮೇಲೆ ಇರುವಂತದ್ದು. ಜೊತೆಗೆ ಏನೆಲ್ಲ ನಾನ್ ಮಾತಾಡ್ಬೇಕಂತ ಅನ್ಕೊಂಡಿದ್ದೆ ಅದೆಲ್ಲ ಅವ್ರು ಕವರ್ ಮಾಡ್ಬಿಟ್ಟಿದ್ದಾರೆ. ಏನ್ ಮಾತಾಡ್ಬೇಕು ಅನ್ನೋದಂತೂ ನನಗಂತೂ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಒಂದೇ ಒಂದು ವಿಚಾರ ಏನಂತಂದ್ರೆ, ಅಂಬೇಡ್ಕರ್ ಅವರು ಕೂಡ ತಪ್ಪಿದ್ದಲ್ಲ. ಅವರೇನು ಹುಟ್ಟಿ ಬೆಳೆದಿರುವಂತ ಮಾವು ಗ್ರಾಮದಲ್ಲಿ ಅವರು ಕೂಡ ಜಾತಿ, ಅಸ್ಪೃಶ್ಯತೆ, ಕುಡಿಯೋ ನೀರಿಗೋಸ್ಕರ ಇನ್ಯಾರಾದ್ರೂ ತಂದು ಕೊಡ್ಬೇಕು ಆ ತಂದೆ ತಾಯಿನೋ ಬಂಧು ಬಳಗನೋ ಅಂತೇಳಿ ಅವರು ಕಾಯ್ದಿರುವಂತ ಕ್ಷಣಗಳಾಗಿರ್ಬೋದು. ಇದೆಲ್ಲವುದನ್ನ ಮೀರಿ ಲಂಡನ್ ನಿಂದ ಹಿಡಿದು ದೇಶ ವಿದೇಶಗಳಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಮೆಟ್ಟಿ ನಿಂತು ಇವತ್ತು ಪಾರ್ಲಿಮೆಂಟಿಗೆ ಬಂದು, ಯಾಕಂದ್ರೆ ಒಂದು ವಿಚಾರ ನಮ್ಮ ರಮೇಶ್ ಅವರು ಹೇಳ್ತಾ ಇದ್ರು, ಅದನ್ನ ಯಾಕಂದ್ರೆ ರಾಜಕೀಯವಾಗಿ ಮಾತಾಡಬಾರ್ದಾಗಿರೋ ಕಾರಣ ನೀವು ಕೆಲವೊಬ್ಬರು ಹೆಸರು ತಗೊಂಡಿಲ್ಲ ಅಂತ ನಾನು ಅನ್ಕೊಂಡಿರ್ತೀನಿ ನಾನು. ಆದ್ರೆ ನಾನು ಕೆಲವೊಂದು ವಿಷಯಗಳನ್ನ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ತಾವೇನು ಹೇಳಿದಿರಲ್ಲ, ನಮ್ಮ ಅಂಬೇಡ್ಕರ್ ಅವರು ಏನೊಂದು ಬಿಲ್ಲನ್ನ, ಆ ಹಿಂದೂ ಬಿಲ್ಲನ್ನ, ಅವರೇನು ಹಿಂದೂ ಕೋಡ್ ಬಿಲ್ಲನ್ನ ಅವರು ಪ್ರವೇಶ ಮಾಡಿದ್ರು, ಅದನ್ನ ಸಾಕ್ಷಾತ್ ಅಂದಿನ ಪ್ರಧಾನಮಂತ್ರಿಗಳೇ ವಿರೋಧ ವ್ಯಕ್ತ ಮಾಡ್ತಾರೆ. ಆ ನಂತರ ಅವರು ರಾಜೀನಾಮೆ ಕೊಟ್ಟು, ತಾವು ಹೇಳಿದಾಗೆ ಇವತ್ತು ಮಂತ್ರಿ ಪದವಿಯನ್ನ ಯಾರಾದ್ರೂ ರಾಜೀನಾಮೆ ಕೊಡಬೇಕು ಅಂತಂದ್ರೆ ಏನು ಕೈ ಇಟ್ಕೊಂಡು ಸ್ಟೇಜ್ ಮೇಲೆ ಕೆಳಗೆ ಬಿಸಾಕಿದ್ರು ಕೂಡ ರಾಜೀನಾಮೆ ಕೊಡಲ್ಲ. ಆದ್ರೆ ಒಬ್ಬ ಕೇಂದ್ರ ಸಚಿವರಾಗಿ ಇವತ್ತು ರಾಜೀನಾಮೆಯನ್ನ ಬಿಸಾಕಿ ಅವರು ಬಂದು ಚುನಾವಣೆಗೆ ನಿಲ್ತಾರೆ. ಅವ್ರ ವಿರುದ್ಧ ಸಾಕ್ಷಾತ್ ಜವಾಹರ್ಲಾಲ್ ನೆಹರು ಅವರೇ ಅಂಬೇಡ್ಕರ್ ವಿರುದ್ಧ ಚುನಾವಣಾ ಪ್ರಚಾರಕ್ಕೆ ಅವರ ವಿರುದ್ಧವಾಗಿ ಬರ್ತಾರೆ. ಆ ಸಮಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಯಲ್ಲಿ ನಿಂತಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರು, ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ವ್ಯಕ್ತಿಯೇ ಅವರಿಗೆ ನಾಮಿನೇಷನ್ ಅನುಮೋದನೆ ಮಾಡೋದ್ರ ಜೊತೆಗೆ ಎಲೆಕ್ಷನ್ ಏಜೆಂಟ್ ಆಗಿ ಕೂಡ ನಿಂತ್ಕೊಂಡು ಜಾತಿಗಳನ್ನ ಮೀರಿ ಅಂಬೇಡ್ಕರ್ನ ದೇವರನ್ನಾಗಿ ಕಂಡಿರುವಂತ ವ್ಯಕ್ತಿಗಳಂತಂದ್ರೆ ಅದು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಮುಖರು ಅಂತ ನಾನು ಹೇಳ್ಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಜೊತೆಗೆ ಎಷ್ಟೋ ವರ್ಷಗಳವರೆಗೆ ಭಾರತ ರತ್ನ ಕೊಡೋದಕ್ಕೆ ಭಾರತ ರತ್ನ ಕೊಡೋದಕ್ಕೆ ಸ್ವತಂತ್ರ ಬಂದ ನಂತರ ಹತ್ತೊಂಬತ್ ನೂರ ತೊಂಬತ್ತನೇ ಇಸ್ವಿವರೆಗೂ ಕೂಡ ವೇಟ್ ಮಾಡೋ ಅವಶ್ಯಕತೆ ಇದ್ದಿಲ್ಲ. ಆದ್ರೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು, ಲಾಲ್ ಕೃಷ್ಣ ಅದ್ವಾನಿಯವರ ಒಂದು ಪ್ರೋದ್ಬಲದಿಂದ ಅಂದಿನ ವಿ ಪಿ ಸಿಂಗ್ ಸರ್ಕಾರದಲ್ಲಿ ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಬಂದಿದೆ ಅಂತಂದ್ರೆ ಆ ವಿಷಯದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಪ್ರಮುಖ ಪಾತ್ರ ಇದೆ ಅನ್ನೋದನ್ನು ಕೂಡ ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ ಬಂಧುಗಳೇ. ಅದೇ ಒಂದು ರೀತಿಯಲ್ಲಿ ಯಾಕಂದ್ರೆ ಬಹಳಷ್ಟು ಮಹಾಪರಿನಿರ್ವಾಣ ಭೂಮಿ ಅಂದ್ರೆ ಇವತ್ತು ಅವರು ಹುಟ್ಟಿರುವಂತ ಮೌ ಗ್ರಾಮದಲ್ಲಿ ಅದು ಒಂದು ಪಂಚತೀರ್ಥದಲ್ಲಿ ಅದು ಒಂದು ಭಾಗ, ಅವರು ಓದಿರುವಂತ ಲಂಡನ್ ನಲ್ಲಿ ಶಿಕ್ಷಾ ಭೂಮಿ ಅಂತೇಳಿ, ಅವರು ದೀಕ್ಷೆಯನ್ನು ತಗೊಂಡಿರುವಂತ ನಾಗ್ಪುರದಲ್ಲಿ ದೀಕ್ಷಾ ಭೂಮಿ ಅಂತೇಳಿ, ನವದೆಹಲಿಯಲ್ಲಿ ಮಹಾಪರಿವ ಮಹಾಪರಿನಿರ್ವಾಣ ಭೂಮಿ ಅಂತೇಳಿ ಮತ್ತು ಚೈತ್ರ ಭೂಮಿ ಮುಂಬೈ ಅಂತೇಳಿ ಈ ಐದು ಪವಿತ್ರ ಸ್ಥಳಗಳನ್ನ ಪಂಚತೀರ್ಥಗಳಾಗಿ ಮಾಡಿ ಅಭಿವೃದ್ಧಿ ಮಾಡಿದಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಬಂಧುಗಳೇ ಇವತ್ತು. ಅದೇ ಒಂದು ರೀತಿಯಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಕೇಂದ್ರ ಸರ್ಕಾರವು ರಜೆ ದಿನವನ್ನಾಗಿ ಇವತ್ತಿಂದ ಇವತ್ತು ನಮ್ಮ ಭಾರತದಲ್ಲಿ ಘೋಷಣೆ ಮಾಡಿರುವಂತದ್ದು ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತ ಒಂದು ವಿಚಾರ. ಹಾಗಾಗಿ ಇವತ್ತು ನಾವೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರದಲ್ಲಿ ನಮ್ಮ ಕುಟುಂಬದ ವಿಚಾರ ನಾನು ಹೇಳ್ಬೇಕು ಅಂದ್ರೆ ರಮೇಶ್ ಅವರೇ, ನಮ್ಮ ಅಜ್ಜ ಅಜ್ಜಂದ್ರಿಂದ ನಮ್ಮ ತಾಯಿವರೆಗೆ ಕೂಡ ನಮ್ಮ ಬಳ್ಳಾರಿಯಲ್ಲಿ ರಾಜಕಾರಣದಲ್ಲಿ ಕೆಲವೊಂದು ಏರಿಯಾಗಳು ಶ್ರೀರಾಮ್ಪುರ ಕಾಲೋನಿ ಅಂತೇಳಿ, ಬಾಪೂಜಿ ನಗರ ಅಂತೇಳಿ ಹೆಚ್ಚು ನಿಮ್ಮ ಸಮುದಾಯದವರು ವಾಸ ಮಾಡ್ತಾ ಇರುವಂತ ಒಂದು ಏರಿಯಾದಲ್ಲಿ ಹತ್ತೊಂಬತ್ ನೂರ ತೊಂಬತ್ ಮೂರು ತೊಂಬತ್ತೊಂಬತ್ತು ನಡುವೆ ಕೂಡ ಅಲ್ಲಿ ಬಳ್ಳಾರಿ ರಾಜಕಾರಣಿಗಳ ಮನೆ ಮುಂದೆ ಅವ್ರು ಹೋಗ್ಬೇಕು ಅಂದ್ರೆ ಕಾಲಲ್ಲಿ ಚಪ್ಪಲಿ ತೆಗೆದು ಟವಲ್ ಕೈಗೆ ಕೈಯಲ್ಲಿ ಇಟ್ಕೊಂಡು ಅವ್ರ ಮನೆ ಮುಂದೆ ನಡ್ಕೊಂಡು ಹೋಗುವಂತ ಒಂದು ಸ್ಥಿತಿ ಇತ್ತು. ಅದನ್ನ ತಪ್ಪಿಸಿ ಇವತ್ತು ನಮ್ಮ ಮನೆಗೆ ಬಂದ್ರೆ ನೂರಾರು ಕುರ್ಚಿಗಳನ್ನ ಹಾಕಿ ನಮ್ಮ ತಾಯಿ ಅವರೊಡನೆ ಕುತ್ಕೊಂಡ್ಬಿಟ್ಟು ನಾವೇನು ಅಡಿಗೆ ಮಾಡಿ ಪಾತ್ರೆಯಲ್ಲಿ ಅವ್ರ ಜೊತೆಯಲ್ಲಿ ನಾವು ಕುಂತು ಊಟ ಮಾಡಿದ್ರಿಂದಾನೇ ಇವತ್ತು ಬಳ್ಳಾರಿ ರಾಜಕಾರಣ ಅನ್ನೋದು ಬದಲಾಗಿದ್ದ ಆ ಕಾಲದಲ್ಲಿ.
ಇವತ್ತಿಗೂ ಕೂಡ ನಾನು ಗಂಗಾವತಿಯಲ್ಲಿ ನಮ್ಮ ಎಲ್ಲೇ ಓಣಿಗಳಲ್ಲಿ ಹೋದ್ರು ಕೂಡ ಒಂದು ನನ್ನ ಒಬ್ಬ ಮನೆ ಮಗನಾಗಿ ತುಂಬಾ ಆತ್ಮೀಯತೆಯಿಂದ ನನ್ನ ಮೇಲೆ ಬಹಳಷ್ಟು ವಿಶ್ವಾಸ ಇಟ್ಕೊಂಡು ತಮ್ಮವರೆಲ್ಲರೂ ಕೂಡ ಆಹ್ವಾನ ಮಾಡಿದ್ರು. ಹಾಗಾಗಿ ಇವತ್ತು ನಾವು ಏನೇ ಮಾಡಿದ್ರು ಕೂಡ ಈ ಭೂಮಿ ಮೇಲೆ ಈ ಜಾತಿ ನಿವಾರಣೆ ಅನ್ನೋದನ್ನ ಹೋಗ್ಲಾಡಿಸೋದಕ್ಕೆ ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತೇನೆ. ಅದ್ಭುತವಾದ ಕಂಠಸಿರಿ, ಭಗವಂತ ನಿಮ್ಗೆ ಸರಸ್ವತಿ ನಿಮ್ ನಾಲ್ಗೆ ಮೇಲೇನೆ ಇದ್ದಾಳೆ. ನೀವು ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಯಾವುದೇ ಸಂಸ್ಥೆಗಳಲ್ಲಿ ಮೆಂಬರ್ ಆಗಿರೋ ಅವಶ್ಯಕತೆ ಇಲ್ಲ. ಅಂಬೇಡ್ಕರ್ ಅವರ ಹೆಸರಲ್ಲಿ ಒಂದು ಕಲಾ ನೃತ್ಯ ಸಂಗೀತ ಅಕಾಡೆಮಿಯನ್ನ ತಾವು ರಚನೆ ಮಾಡಿ ಇಡೀ ಕರ್ನಾಟಕದಲ್ಲಿ ನೀವು ಓಡಾಡೋದಕ್ಕೆ ನಿಮ್ಮಂತ ನಿಮ್ ಕೈ ಕೆಳಗಡೆ ನೂರಾರು ಮಂದಿ ಯುವಕರನ್ನ ತಯಾರು ಮಾಡಿ ನಾನು ನಿಮ್ಮ ಬೆನ್ನೆಲುಬಾಗಿ ನಿಂತು ನಾನು ಎಷ್ಟು ಸಹಕಾರ ಕೊಡಬೇಕು ನಾನು ಕೊಡ್ತೀನಿ. ಅದ್ರ ಮೂಲಕನೇ ಇವತ್ತು ನಾವು ರಾಜ್ಯದಲ್ಲಿ ಒಂದು ಒಳ್ಳೆ ಬದಲಾವಣೆ ತಗೊಂಡು ಬರ್ಬೋದು ಅನ್ನುವಂತ ನನ್ನ ವಿಚಾರ. ಯಾಕಂದ್ರೆ ನಾವು ಇವತ್ತು ಭೂಮಿಯಲ್ಲಿ ಏನಾದ್ರೂ ಬಿತ್ತೋದಿಕ್ ಹೋದ್ರೆ ಇದು ನಿಂದ ಯಾವ ಜಾತಿ ಅಂತ ಹೇಳಿ ಆ ಭೂಮಿ ತಾಯಿನೂ ಕೇಳಲ್ಲ. ನಮ್ಮ ಮೇಲೆ ಬೀಸೋ ಗಾಳಿ ನೀನು ದಲಿತ, ನಿನ್ನ ಹತ್ರ ನಾನು ಬರೋಲ್ಲ ಅಂತ ಹೇಳಿ ಆ ವಾಯುದೇವ ಕೂಡ ನಮ್ಮಲ್ಲಿ ಹೇಳಲ್ಲ. ಇವತ್ತು ಆ ಗಾಳಿಗೆ, ನೆಲಕ್ಕೆ, ಪಂಚಭೂತಗಳಿಗೆ ಇರು ಇಲ್ಲದೆ ಇರುವಂತ ಜಾತಿ ಭೇದ ನಮ್ಮಲ್ಲಿ ಅದು ಬಂದಿದೆ. ಅದನ್ನ ನಾವೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ಕೂಡ ಒಂದು ತಮ್ಮ ಹಾಡುಗಳ ಮೂಲಕ, ಕವನಗಳ ಮೂಲಕ ಯುವಕರಲ್ಲಿ ನೋಡಿ, ಇವತ್ತು ನಾವು ಈ ಸಂಖ್ಯೆ ಏನಿದೆ ನಿಜವಾಗ್ಲೂ ಕೂಡ ಒಂದು ನಾಮಕೆ ಹೊಸ ಕಾರ್ಯಕ್ರಮ ತರನೇ ಅನ್ಸುತ್ತೆ ಆಗ್ಲಿ. ವಿಶೇಷವಾಗಿ ದಲಿತ ಯುವಕರು ದಯಮಾಡಿ ಇಲ್ಲಿ ವೇದಿಕೆ ಮೇಲೆ ಇರುವ ಎಲ್ಲ ಹಿರಿಯರಲ್ಲಿ ನಾನು ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೇನೆ. ದೊಡ್ಡ ಮಟ್ಟದಲ್ಲಿ ಯುವಕರು, ನಾನು ಬರುವ ಅಂಬೇಡ್ಕರ್ ಜಯಂತಿಗೆ ನಾವು ಖಂಡಿತವಾಗ್ಲೂ ಕೂಡ ಜೂನಿಯರ್ ಕಾಲೇಜ್ ಗ್ರೌಂಡ್ ಅಲ್ಲಿ ಹತ್ತು ಸಾವಿರ ಕುರ್ಚಿಗಳನ್ನ ಹಾಕಿ ಎಲ್ಲ ಜಾತಿ ಜನಾಂಗದವರನ್ನ ಸೇರಿ ನಮ್ಮ ದಲಿತ ಯುವಕರು ಹೆಚ್ಚಾಗಿ ಪಾಲ್ಗೊಳ್ಳೋದಕ್ಕೆ ಕಾರ್ಯಕ್ರಮ ಆದ್ರೆ ಮಾತ್ರ ಸಾರ್ಥಕ. ಖಂಡಿತವಾಗ್ಲೂ ಕೂಡ ಅಧಿಕಾರಿಗಳಿಗೆ ಕೂಡ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ, ಸಮಾಜದ ಹಿರಿಯರಲ್ಲಿ ಕೂಡ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ನಾವು ಮಾಡಬೇಕು, ಜನರಲ್ಲಿ ಜಾಗೃತಿಯನ್ನ ಮೂಡಿಸಬೇಕು ಅನ್ನುವಂತ ಒಂದು ಮಾತನ್ನ ಹೇಳಿ, ಇವತ್ತೇನು ಅಂಬೇಡ್ಕರ್ ಜಯಂತಿ ಈ ದಿನದಂದು ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವದ ಭಾರತವನ್ನು ಕಟ್ಟೋಣ ಅನ್ನೋದ್ರ ಜೊತೆಗೆ ಇವತ್ತು ಅಂಬೇಡ್ಕರ್ ಅವರ ಕನಸನ್ನ ನನಸಾಗಿ ಮಾಡುವಂತ ಒಂದು ದಿಶೆಯಲ್ಲಿ
ಸರ ಸರ್ ನಮ್ಮ ಕಡೆ ರಿಕ್ವೆಸ್ಟ್, ಅಂಬೇಡ್ಕರ್ ಭವನ ಯಾಕಾಗಿಲ್ಲ ಅಂತ ಕೇಳಕತ್ತೀವಿ. ಅಂಬೇಡ್ಕರ್ ಭವನ ಯಾಕಾಗಿಲ್ಲ?
ಒಂದು ಇವತ್ತು ನಮ್ಮ ಸಹೋದರರೊಂದು ಅಂಬೇಡ್ಕರ್ ಭವನದ ಬಗ್ಗೆ ಅವರು ಕೇಳ್ತಾ ಇದ್ದಾರೆ.
ಅಂಬೇಡ್ಕರ್ ಭವನ ಯಾಕಾಗಿಲ್ಲ? ಹೌದು ಸರ್, ಅಮೌಂಟ್ ಎಲ್ಲ ಬಂದಿದೆ, ಯಾಕಾಗಿಲ್ಲ?
ನಾನು ಮೊನ್ನೆ ನಮ್ಮ ನಗರೋತ್ಥಾನ ಯೋಜನೆಯಲ್ಲಿ ಸುಮಾರು ಎರಡೂವರೆ ಮೂರು ಕೋಟಿ ಅಮೌಂಟ್ ಅಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡೋದಕ್ಕೆ ನಮ್ಮ ಲಲಿತಮ್ಮ ಅವರು ಮತ್ತು ಅಲ್ಲಿ ಹಿರಿಯರು, ಆ ಹಿರಿಯರೆಲ್ಲ ಹೋಗಿದ್ದೆ, ಅಲ್ಲೊಂದಿಷ್ಟು ಒಳ್ಳೆ ಜಾಗ ಇತ್ತು.
ಹೌದು ಸರ್.
ಆದ್ರೆ ಅವರು ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು, ಅದು ಕೊಡ್ಲಿಕ್ಕೆ ನಮಗೆ ತೊಂದರೆ ಆಗುತ್ತೆ ಅಂತಂದ್ರೆ ನಾನು ಹೇಳಿದೆ ಮುನ್ಸಿಪಾಲ್ಟಿಗೆ ಅದನ್ನ ನೀವು ಕೊಡಿ, ಭವನ ಕಟ್ಟಿ ಮತ್ತೆ ನಿಮ್ಮ ಸಮುದಾಯಕ್ಕೆ ನಾವು ವಾಪಸ್ ಅದನ್ನ ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಹೇಳಿದ್ದೀನಿ.
Sir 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 C L L ಮೂವತ್ತೆರಡು ಲಕ್ಷ ರೂಪಾಯಿ ಕಟ್ಟಬೇಕು.
ನಾನು
ಅಮೌಂಟ್ ಯಾರು ಕಟ್ತಾರ? ಹೌದು, ಅಮೌಂಟ್ ಸರ್ಕಾರ ಕಟ್ಬೇಕಾ?
ಅಮೌಂಟ್ ಅದೆಲ್ಲದನ್ನು ಕೂಡ ನಗರಸಭೆಯಿಂದ ನಾವೇ ಅದನ್ನ ಕಟ್ಟಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ವಿ ನಾವು.
ಅಲ್ಲ ಸರ್, ಯಾರು ಕಟ್ಬೇಕಾದ್ರೆ ನಾವು ಕಟ್ಟಕ್ಕಾಗತ್ತಾ?
ಅಲ್ಲ, ನಾವೇ ಮಾಡ್ಲಿಕ್ಕೆ ನಾವು ರೆಡಿ ಆಗಿದ್ದೀವಿ ಅಂತ ನಾನು ಹೇಳ್ತಾ ಇದ್ದೇನೆ.
ನೀವು ಶಾಸಕ ಶಾಸಕರು ನೀವು ಕಟ್ಟಬೇಕು ಸರ್, ನೀವು ಕಟ್ಟಿ. ನೀವು
ಸಮಾಜದ ಮುಖಂಡರು ಮುಂದಕ್ಕೆ ಬಂದ್ರೆ ಆ ಒಂದು ಕೆಲಸ ನಾವು ಮಾಡೋಣ ಅಂತ ಹೇಳಿ ಹೇಳ್ತಾ, ಈ ಸಂದರ್ಭದಲ್ಲಿ ನಾವು ಏನು ಒಂದು ಅಂಬೇಡ್ಕರ್ ಭವನ ಆಗಿರ್ಬೋದು ಸುಸಜ್ಜಿತವಾಗಿ ನಾವು ಕಟ್ಟೋದಕ್ಕೆ ನಾವೆಲ್ಲರೂ ಕೂಡ ನಾವು ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರೋ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನ ನಾನು
ಕೇಳ ಪ್ರಶ್ನೆ ಕೇಳ್ತಾನೆ, ಕೇಳ ಪ್ರಶ್ನೆ ಕೇಳ್ಬಾರ್ದು ನಾವು. ಸರ್ ಕೇಳ ಪ್ರಶ್ನೆ ಕೇಳ್ತ ಸರ್, ಕೇಳ ಪ್ರಶ್ನೆ ಕೇಳ್ತಾನೆ ಸರ್. ಶಾಸಕರ ಕೇಳ ಪ್ರಶ್ನೆ ಕೇಳ್ತಾನೆ, ವಿಚಾರ ವಿಚಾರ ಮಾಡ ವಿಚಾರ ಮಾಡಕ್ಕಿಲ್ಲ, ಕೇಳಕ್ಕಿಲ್ಲ ನಾನು
ಬಾ ಕೂಡ್ ಬಾ ಬಾ ಕೂಡ್ ಬಾ ಸಾಕು.
ಮುಕ್ತಾಯ ಮಾಡ್ತಾ ಇದ್ದೇನೆ.
ಕೇಳಕ್ಕಿಲ್ಲ, ಅರಸನ ಕೇಳಕ್ಕಿಲ್ಲ.
ಇಲ್ಲ ಕೇಳಿ ತಗ, ಅವ್ರು ಕೊಡ್ತೀನಿ ಅಂತ ಹೇಳಿ ಅವರೇ ಬರ್ಸ್ತೀನಿ ಅಂತ ಹೇಳಿದಾರ,
ಭವನ ಇಲ್ಲ ಸರ್, ಭವನ ಆಗಿಲ್ಲ ನಮ್ಗೆ.
ಅವರೇ ಹೇಳ್ತೀನಿ ಹೇಳ್ಯಾರ ಬಿಡ.
ಎಲ್ಲಾ ಸಮುದಾಯಗಳಿಗೆ ಒಳಗೊಂಡಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಗಂಗಾವತಿಯಲ್ಲಿ ಒಂದೇ ಇರುತ್ತೆ ಸರ್. ಈಗ ರೋಡ್ ಆಗ್ತೈತೆ ಅದಾಗ್ತೈತೆ ಅಂತ ಹೇಳಿ ಕೆಲವ್ರು ಏನ್ ಮಾಡಿದಾರೆ ಸರ್, ಆಗ್ಲಾರ್ದಾನೆ
ಇಲ್ಲಮ್ಮ, ಇವಾಗ ಅದನ್ನ ನಾನು ಇವಾಗ ಕಮಿಷನರ್ ಜೊತೆ ನಾನು ಮಾತಾಡಿದ್ದೀನಿ. ನಾನು ಇವಾಗ ಅಂಬೇಡ್ಕರ್ ಪುತ್ಥಳಿಗೆ ನಾವೇನು ಆ, ಏಣಿಗೆ ಒಂದು ಏರ್ಲಿಕ್ಕೆ ಹಾರ ಹಾಕ್ಲಿಕ್ಕೆ ನಾವೇನ್ ವ್ಯವಸ್ಥೆ ಮಾಡ್ಬೇಕು ಅದನ್ನ ಈಗಾಗಲೇ ಮಾತಾಡಿದ್ದೀನಿ ನಾನು. ಅದನ್ನ ಖಂಡಿತವಾಗಿ ಕೂಡ ಒಂದು ಒಳ್ಳೆ ಲ್ಯಾಡರ್ನ ಸ್ಟ್ಯಾಚು ಹಿಂಭಾಗದಲ್ಲಿ ಮೇಲೆವರೆಗೂ ಕೂಡ ತಗೊಂಡೋಗೋ ಜವಾಬ್ದಾರಿಯನ್ನು ನಾನು ತಗೊಂಡಿದ್ದೀನಿ. ನಿಮಗೆ ಇನ್ನೊಂದು ಮೂರು ತಿಂಗಳ ಒಳಗಡೆ ಆ ಕೆಲಸ ನಾನು ಮಾಡ್ಕೊಳ್ಳೋ ಜವಾಬ್ದಾರಿ ನಂದು, ಅದು ಮಾಡೋಣ.
ದಯವಿಟ್ಟು ಅದೊಂದು ಮಾಡ್ರಿ.
ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲ ತಾವೆಲ್ಲ ಕೂಡ ಇಷ್ಟೆಲ್ಲ ತಾಳ್ಮೆಯಿಂದ ಇದ್ದು ಅಂಬೇಡ್ಕರ್ ಜಯಂತಿ ಆಚರಣೆಯಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ
ಸರ್ ನಿಮ್ ಕೇಳಕ್
ಸಾಕು ಸಾಕು, ಕೇಳಿ ಕೇಳಿ ಬಿಡ.
ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ ಕೇಳಕ್
ನಾನು ಜೈ ಭೀಮ್ ಅಂತ ಹೇಳ್ತೇನೆ, ತಾವೆಲ್ಲರೂ ಕೂಡ ಜೈ ಜೈ ಭೀಮ್ ಅಂತ ಹೇಳಿ.
ಜೈ
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಎಲ್ರಿಗೂ ನಮಸ್ಕಾರ.
ಸರ್. ನಿಮ್.